ಪಿರಿದೆಲ್ಲ ಮತನೀತಿಗಳಿಗಿಂತ ಜೀವಿತವು ನೆರೆ ಬಂದ ನದಿ ದಡಕ್ಕೆ ಬಾಗಿ ಪರಿಯುವುದೇ. ಧರ್ಮ ಸೂಕ್ಷ್ಮದ ತಿಳಿವೆ ಲೋಕಸೂತ್ರದ ಸುಳಿವು ಅರಸು ಜೀವಿತ ಹಿತವ ಮಂಕುತಿಮ್ಮ.
ಎಷ್ಟೋ ಸಲ ನಾವು ಈ ಮಾತನ್ನ ಕೇಳಿರ್ತೀವಿ, ಜೀವನದಲ್ಲಿ ಚೆನ್ನಾಗಿ ಜೀವಿಸಬೇಕು ಅಂತ. ಜೀವನ ಅಂದ್ರೆ ತಳ್ಳೋದಲ್ಲ, ಜೀವನ ಅಂದ್ರೆ ಜೀವಿಸೋದು ಅಂತ. ಏನ್ ಜೀವಿಸೋದು ಅಂದ್ರೆ ಇಲ್ಲಿ ಒಳ್ಳೆ ಉದಾಹರಣೆ ಕೊಡ್ತಾರೆ. ಒಂದು ನದಿ ಪ್ರವಾಹವಾಗಿ ಉಕ್ಕಿ ಹರಿತಾ ಇದೆ ಅಂದ್ರೆ ಪಕ್ಕದಲ್ಲಿರೋ ದಡಕ್ಕೆ ಯಾವತ್ತಾದ್ರೂ ನಮಸ್ಕಾರ ಮಾಡುತ್ತಾ? ಅಂದ್ರೆ ಪಕ್ಕದಲ್ಲಿರೋ ದಡದಲ್ಲಿ ಯಾರಿಗೂ ಇರೋ ಎಲ್ಲ ವಸ್ತುಗಳಿಗೋ ಪ್ರಾಣಿಗಳಿಗೋ ಹಾನಿ ಮಾಡದೆ ಹಾಗೆ ಹೋಗುತ್ತಾ? ಸಾಧ್ಯನೇ ಇಲ್ಲ. ಹಾಗೆ ನಮ್ಮ ಜೀವನ ನಡೆಯೋಕ್ಕೋಸ್ಕರ ಒಂದಿಷ್ಟು ಸೂತ್ರಗಳು, ಧರ್ಮ ಸೂಕ್ಷ್ಮಗಳು ಇವೆ. ಹಾಗಂತ ಅದಕ್ಕೆ ನಾವು ಕೆಲವೊಂದ್ಸಲ ಕಟ್ಟು ಬಿದ್ದರೆ ನಮ್ಮ ಜೀವನದ ನದಿ ಮುಂದೆ ಹರಿಯೋದಿಲ್ಲ. ಅದಕ್ಕೋಸ್ಕರ ಅದನ್ನ ಈ ಧರ್ಮ ಸೂಕ್ಷ್ಮಗಳು ಸೂತ್ರಗಳನ್ನು ನೀನು ಮೀರಬೇಕು. ಮೀರಿ ಅದನ್ನು ಕೆಲವೊಂದ್ಸಲ ಮೀರಿ ಈ ಜೀವನದ ಹಿತವನ್ನ ನೀನು ಹುಡುಕ್ಬೇಕು ಅಂತ ಇಲ್ಲಿ ಅದ್ಭುತವಾದ ಸಂದೇಶವನ್ನು ಕೊಡ್ತಿದ್ದಾರೆ. ಹಾಗಾದ್ರೆ ಜೀವನದ ಹಿತ ಅಂದ್ರೆ ಏನು? ಹಿತವಾಗಿ ಜೀವನ ಮಾಡೋದಂದ್ರೆ ಏನು? ನೋಡೋಣ, ಮುಂದಿನ ಕಗ್ಗದಲ್ಲಿ ನಮಗೆ ಇದಕ್ಕೆ ಉತ್ತರ ಸಿಗ್ಬೋದು. ನಮಸ್ಕಾರಗಳು.